Hello guys, back to my vlog. ಇವತ್ತು ನಾವು ಬೇರೆ ಕಂಟ್ರಿಗೆ ಬರ್ತಿದ್ದೀವಿ.
ಬೇರೆ ಕಂಟ್ರಿ ಇಲ್ಲ ಮಗನೇ, ನಮ್ಮ ಕಂಟ್ರಿನೇ, ಇಂಡಿಯಾನೇ. ವಯನಾಡು, ಕೇರಳ ಬಂದಿದ್ದೀವಿ.
ವೈನಾ ಬಂದಿದ್ದೀವಿ. ಈವನ್ ಹೋಟೆಲಲ್ಲಿ ಬಂದಿದ್ದೀವಿ.
ನಾಳೆ ನಾವು ರಿಟರ್ನ್ ಬ್ಯಾಂಗ್ಳೂರ್ ಹೋಗ್ತೀವಿ.
ನಾಳೆ ನಾವು ರಿಟರ್ನ್ ಬ್ಯಾಂಗ್ಳೂರ್ ಹೋಗ್ತೀವಿ.
ಇವಾಗ ನೋಡಿ.
ಕರ್ನಾಟಕ.
ಕರ್ನಾಟಕ, very good. ಇಲ್ಲಿ ನೋಡಿ, ಇವಾಗ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದೀವಿ. ನಮ್ಮ ಮಮ್ಮಿ ನೋಡಿ ಇಲ್ಲಿ ರೆಸ್ಟ್ ಮಾಡ್ತಾ ಇದಾರೆ.
ನೋಡಿ, ನಮ್ಮ ಎಷ್ಟು ಮಾಡ್ತಾ ಇದ್ದಾರೆ.
ನೀನ್ ತೋರ್ಸೋದೇ ಇಲ್ಲ, ಸುಮ್ಮನೆ ಇಟ್ಕೊಂಡು ಹೋಗ್ತೀಯ.
ನೋಡಿ, ಇದು ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಕಾಣಿಸ್ತಿದ್ದಲ್ಲ ಇದು.
ಫೋನು ದುಬಿ.
ಅಲ್ಲಿ.
ಎತ್ತಾಕ್ಬಿಡ್ತಾನೆ ಅಂತ ಭಯ ದುಬಿ ಫೋನ್.
ಕಾಸ್ತಲ್ಲ, ಕಾಸ್ತ.
ಇಲ್ಲಿ ಬಾ, ಕುತ್ಕೊಂಡು.
ಆಮೇಲೆ ಏನು, ಆಮೇಲೆ ನಾವು ಹೋಟೆಲಲ್ಲಿ ಮಜಾ ಮಾಡಿದ್ದೀವಿ. ಇದು ಒಂದು ಏನೋ ತೋರಿಸ್ತೀನಿ ಗೈಸ್.
ಮಾತಾಡು. ಮಾತಾಡ್ಬೇಕಾದ್ರೆ ಚೆನ್ನಾಗೇ ಮಾತಾಡ್ತೀಯ. ಇವಾಗ
ಏನೋ ತೋರಿಸ್ತೀನಿ ಗೈಸ್. ನಾನು ಜಂಪ್ ಮಾಡಿ ಬಂದೆ ಗೈಸ್. ನಾನು ಜಂಪ್ ಮಾಡಿ ಇವಾಗ ನೋಡಿ, ಅದೇನು ಗೊತ್ತಾ? ಹಂಡಲ್ ತಿದ್ದಿ. ಎಸ್, ಚಾಕ್ಲೇಟ್ಸ್ ನೋಡಿ ನೋಡಿ.
ಬ್ಯಾಕ್ ಕ್ಯಾಮ್ರಾ ಮಾಡು.
ನೋಡಿ.
ಕಾಣಿಸ್ತಿಲ್ಲ, ಬ್ಯಾಕ್ ಕ್ಯಾಮ್ರಾ ಮಾಡು.
ನೋಡಿ ನೋಡಿ.
ಕಾಣಿಸ್ತಿಲ್ಲ ಬಂಗಾರಿ, ನಾನು ಇಟ್ಕೋತೀನಿ. ಚಾಕ್ಲೇಟ್ಸ್ ತುಂಬ್ಕೊಂಡ್ ಬಂದಿದ್ದೇನೆ.
ಇದು ಚಾಕ್ಲೇಟ್ ಶೋ, ಇದು ಚಾಕ್ಲೇಟ್ಸ್.
ಬ್ಯಾಕ್ ಕ್ಯಾಮ್ರಾ ಮಾಡು.
ಬ್ಲ್ಯಾ ಹಾಕಲ್ಲ.
ಆಗುತ್ತೆ.
ಇರಿ ಇರಿ ಕಳಿಸ್ತೀರಿ ಇದು.
ಸುಮ್ಮನೆ ವಿಡಿಯೋ ಮಾಡ್ಬಿಡೋದು. ಎತ್ತು ಮೇಲೆ ಇನ್ನ, ಎತ್ತು ಮೇಲೆ, ಎತ್ತು ಮೇಲೆ ಇನ್ನ.
ಬೇಕು. ನಾನು ಕಾಸಲ್ಲ.
ಫೋನಲ್ಲಿ ಎತ್ತ ಕೊಡ್ದಾಗ್ತಾನೋ ಅಂತ ಭಯ ಆಗ್ತೈತೆ ನನಗೆ. ನೀನು ಕಾಣಿಸ್ತಿಲ್ಲ.
ನಾನು ಕಾಸ್ತೀನಿ.
ನಾನು ಕೊಡ್ತೀನಿ ಇರೋ. ಈಗ ಓಕೆನಾ?
ಎಲ್ಲ.
ಅಷ್ಟೊಂದು ತಂದಿದ್ಯಾ, ಏನು ಮಾಡ್ತಿದ್ದಲ್ಲ? ನಂಗೊಂದು ಕೊಡು.
ಬಾಕ್ಸ್ ಮುಡಿಸಿ. ಮಾತಾಡು ಲಾಗಲ್ಲಿ, ಸುಮ್ಮನೆ ಕೂತಿದ್ಯಾ?
ಇರೋರು. ಹಲೋ ಕೈ ಬಿಸ್ಕೆಟ್ ಫುಲ್ ಪೂರಿ ಹಾಕಿದೆ. ಇದು ಪೂರಿ ಇರಿ ಕಸ್ ಇರಿ.
ನಾನು ಇಟ್ಕೊಳ್ಳ? ನಾನು ಇಟ್ಕೊಳ್ಳ? ಹ್ಞೂ.
ಅಯ್ಯ, ಈ ಬಿಸ್ಕೆಟ್ ಕಾಣಿಸ್ತಿದ್ದೀರಲ್ಲ, ಇದು ಫುಲ್ ಓಪನ್ ಐತೆ.
ಹ್ಞೂ ಹ್ಞೂ
ಇದು ಫುಲ್ ಪೀಸ್ ಪೀಸ್ ಹಾಕಿದೆ.
ಅದಕ್ಕೆ ತಿನ್ನು ಅಂದಿದ್ದು. ಓಪನ್ ಇದೆ ತಿನ್ಕೋ ದುವಿ ಅಂತ ಅಂದೆ.
ಏಯ್, ಇದು ಕಬಡೆ ನೋಡಿ ಇವಾಗ.
ನಾನು ತಿಂದೆ, ಇವಾಗ ನಾನು ತಿಂದೆ. ಹ್ಞೂ, ಆಮೇಲೆ ಹಾಕಿವಂತೆ ಬಾ ಡಸ್ಟ್ಬಿನ್ಗೆ. ಡಸ್ಟ್ಬಿನ್ಗೆ ಹಾಕಕ್ಕೆ ಹೋಗ್ತಾ ಇದ್ದಾನೆ. ಇದು ಕವರ್ ಹೋಗುತ್ತೆ ನೋಡಿ ಈಗ ಗಾಳಿ ಬೀಸಿದ್ರೆ. ಹೋದ, ಡಸ್ಟ್ಬಿನ್ಗೆ ಹಾಕೋವರೆಗೂ ಸಮಾಧಾನ ಇಲ್ಲ ಅವನಿಗೆ. ಕವರ್ಗೆ ಹಾಕ್ಬಿಡು ಚಾಕ್ಲೇಟ್ಸ್ ಎಲ್ಲ. ಅದು ಯಾವಾಗ ತಿಂತೀಯ ಅಷ್ಟೊಂದೆಲ್ಲ? ಹಾಕ್ಬಿಡು. ಮಾತಾಡಿ ಏನಾದರೂ ಲಾಗಲ್ಲಿ ಮಾತಾಡು.
ಪ್ರೀತಿ ಮಾಡಿದ್ಯಾ? ಪ್ರೀತಿ ಮಾಡಿದ್ಯಾ?
ಇಲ್ಲ, ಒಂದೇ.
ಪ್ರೀತಿ ಆಗ್ತಿದ್ದೆ. ಒಂದು ನೀನು, ಒಂದು ನಾನು ತಿಂದೆ.
ಹ್ಞೂ ಹ್ಞೂ
ನನ್ನ ಅಮ್ಮ ಅಲ್ಲಿ ಹೊರ್ಟಿರ್ತಾರೆ ಸ್ವಿಮ್ಮಿಂಗ್ ಮಾಡೋಕ್ಕೆ.
ದುಬಿನ್. ಹ್ಞೂ, ಸ್ವಿಮ್ಮಿಂಗ್ ಈಗ ಯಾರು ಮಾಡ್ತಾರೆ ಈ ವೆದರಲ್ಲಿ?
ಸರಿ.
ಹೋಗೋ, ಆಗಲೇ 6 ಗಂಟೆ ಆಗ್ತೈತೆ. ದುವಿ, ನಾವು ನಾಳೆ ಬ್ಯಾಂಗ್ಳೂರ್ ಹೋಗ್ತೀವಲ್ಲ,
ಹಾಂ, ಬ್ಲ್ಯಾಂಕೆಟ್ ಗಾಡಿಲೇ ಐತೆ.
ವಯನಾಡು ಟ್ರಿಪ್ ಮುಗೀತಲ್ಲ? ಬ್ಲ್ಯಾಂಕೆಟಾ?
ಹಾಂ,
ಹೋಗ್ಬೇಕಾದ್ರೆ ಮಲ್ಕೋತೀಯಲ್ಲ ನೀನು ಕಾರಲ್ಲಿ, ಅವಾಗ ಹೊಚ್ಚಕ್ಕೆ ನಿನಗೆ.
ಗಾಡಿ ಕಾಯಿಸ್ ನೋಡಿ.
ಬಾ
ಇಷ್ಟೇ ಇಷ್ಟೇ ಕಾಯಿಸ್.
ಪಪ್ಪ ಹೋಯ್ತು ಹೋಗು. ಇಷ್ಟೇ ಗೈಸ್, ಎಲ್ಲ ಬೆಂಗಳೂರಿಂದ ತುಂಬ್ಕೊಂಬಂದಿರೋದು ಇದು ಅಲ್ಲ. ನಾಳೆ ನಾವು ಬ್ಯಾಂಗ್ಳೂರ್ಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ನಮ್ಮ ವಯನಾಡು ಟ್ರಿಪ್ಪು ಮುಗೀತು ಇಲ್ಲಿಗೆ.
ಆದ್ಮೇಲೆ
ಇವತ್ತೊಂದಿನ ಫುಲ್ ಎಂಜಾಯ್ ಮಾಡಿ ಎಲ್ಲ ಸೀನರಿ ಎಲ್ಲ ನೋಡಿಕೊಂಡು ಫೀಲ್ ಮಾಡಿಕೊಂಡು
ಏ ಬೇಗ ಖಾಲಿ ಮಾಡ್ಬೇಡ, ವೀಡಿಯೋ ಖಾಲಿ ಮಾಡ್ಬೇಡ ಕಣೋ. ಇಲ್ಲ ವೀಡಿಯೋ ಐತೆ.
ಹೋಗೋಣ. ವಿಡಿಯೋ ಕ್ಲೋಸ್ ಮಾಡ್ಲಾ? ಲಾಗು ಕ್ಲೋಸ್ ಮಾಡಬೇಡ ಅಂತ ಹೋಗ್ತಾ ಇದ್ದಾನೆ, ಬರ್ತೀನಿ ಇನ್ನು ಅಂತ. ಹ್ಞೂ, ಅಲ್ಲಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟಿದ್ದೀನಿ. ಸೊ ಅಲ್ಲೆಲ್ಲ ತೋರ್ಸೋದು ಬೇಡ.
ಕಡು ಕಡು ಕಡು.
ಈ ಕಡೆ ಬಾ, ಈ ಕಡೆ ಬಾ. ಅಲ್ಲಿ ಬಟ್ಟೆ ಹಾಕಿದ್ದೀನಿ, ತ್ಯಾವ ಐತೆ.
ಹಾ ಹಾ ಹಾ.
ಹ್ಞೂ ಹ್ಞೂ
Hello guys, back to my vlog. Welcome, welcome, welcome.
ಬೀಳ್ತೀಯ ಬೀಳ್ತೀಯ, ಹೋಗ್ಬೇಡ, ಸ್ಟೆಪ್ಸಲ್ಲಿ ಹೋಗ್ಬೇಡ.
ಅಲ್ಲಮ್ಮ, ಸುಮ್ಮನೆ ಮ್ಯಾಜಿಕ್ ಆಟ. ಎಸ್, ನಮ್ಮ ಬೆಂಗಳೂರಲ್ಲಿ ನಮ್ಮ PS5 ಐತೆ. PS5ಲಿ ಹೋಗಿ GTA 5ನ ಐತೆ. GTA 5 ಹಟ್ಟಿದೆ ಬೆಂಗಳೂರು ಆದ್ಮೇಲೆ. ಕರ್ನಾಟಕ.
ಬೆಂಗಳೂರು ಹೋದ್ಮೇಲೆ, ಬೆಂಗಳೂರಲ್ಲ, ಬೆಂಗಳೂರು ಹೋದ್ಮೇಲೆ. ಬೆಂಗಳೂರು.
ಕಂಟ ಕಾಟ್
ಏನು?
ಏನು?
ಬೆಂಗಳೂರು, ಕರ್ನಾಟಕ. ಹ್ಞೂ, ಹೇಳ್ತಾ ಇದೆಯಲ್ಲ.
ಕರ್ನಾಟಕ ಹೋದ್ಮೇಲೆ ನಮ್ಮ ಮನೇಲಿ PS5 ಐತೆ.
ಹಾಂ ಹಾಂ
ಒಂದು ಒಂದು PS5ಲಿ ಒಂದು ಕಟ್ಟೆಲ್ಲ ಕೊಟ್ಟಿದ್ರು. ನನ್ನಪ್ಪ ಒಂದಿಂದ ಒಂದು ಇನ್ನೊಂದು ಬುಕ್ ಮಾಡಿಬಿಟ್ಟಿದ್ದೆ. ಆಮೇಲೆ ಸೊತೆಗೆ GTA 5 book ಮಾಡಿಟ್ಟಿದ್ದೆ. ಆಮೇಲೆ ನಾನು ಆಡ್ತಿದ್ದೆ. ಆಮೇಲೆ ನಾನು ಟ್ರೈ ಮಾಡಿದೆ ಆಡೋದು. ಫಸ್ಟು GTA 5ಲಿ ಅದು PS5ಲಿ ಒಂದು ಗೇಮ್ ಬರುತ್ತಲ್ಲ, ಅದು ರೋಬೋಟ್ ಥರ.
ಹ್ಞೂ ಹ್ಞೂ ಇವನಿಗೆ ಇಲ್ಲಿ ಕೇರಳ ವಯನಾಡ್ ಬಂದ್ರು GTA 5 ಮತ್ತೆ PS5 ಇದೇ ಹುಚ್ಚು ಇನ್ನುವೆ. ಓದಿಡ್ಕೆ ಬೆಂಗಳೂರಲ್ಲಿ ಆಡ್ಬೇಕು.
ಆದ್ಮೇಲೆ ಅದನ್ನ ನೋಡಬೇಕು ಹಿಂಗೆ ಆಡೋದು ಅಂತ ಆ ತೇಲುಟೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಆಡೋದು ನೋಟು ಬೈಕ್ ಹೊಸತು ಇದು ಇದು ಈ ಪಾಡ್ಕಾಸ್ಟ್ ಇಟ್ಟಿದ್ರಲ್ಲ, ಅದನ್ನ ಪ್ರೆಸ್ ಮಾಡಬೇಕು.
ಹೌದಾ? ಹ್ಞೂ
ಬೈಕ್ ಸ್ಕ್ಯಾನ್ ಮಾಡೋಕ್ಕೆ ಇದು ಇದು ಕೈ ಕಷ್ಟ.
ನೀನು ಅದೆಲ್ಲ ಹೇಳಿದ್ರೆ,
ಇದನ್ನ ಈ ಥರ ಮಾಡಬೇಕು.
ಹಿಂಗೆ ಹೇಳಿದ್ರೆ ಗೊತ್ತಾಗಲ್ಲ ದುವಿ.
ಈ ಥರ ಈ ಥರ.
ನೀನ್ ಈ ತರ ತೋರ್ಸಿದ್ರೆ ಗೊತ್ತಾಗಲ್ಲ.
ಸರಿನಾ? ಈ ಥರ.
ಬೆಂಗಳೂರು ಹೋದಾಗ PS5 ಇಟ್ಕೊಂಡು ಕಂಟ್ರೋಲರ್ ಇಟ್ಕೊಂಡು ತೋರ್ಸ್ಬೇಕು.
ಆಮೇಲೆ Welcome ಎಲ್ಲರಿಗೆ, welcome,
ಹಿಂಗೆ ಗೊತ್ತಾಗಲ್ಲ ದುವಿ. happy new year ಹೇಳು, happy new year ಹೇಳು.
welcome, happy year, happy new year. Yes.
ನೆಗ್ಗಿತೀಯ ದುವಿ, ಬೀಳ್ತೀಯ ನೀನು, ಫೋನ್ ಬೀಳಿಸ್ತೀಯ ಪಕ್ಕ. ಎಲ್ಲಂದ್ರಲ್ಲ ಹತ್ತಾನೆ. ನೀನ್ ನಡಿ, ನಾನು ವಿಡಿಯೋ ಮಾಡ್ತೀನಿ ಕೊಡು. ನೀನ್ ನೆಗ್ಗೆದೆಲ್ಲನುವೆ.
ಬೇಡ. ಅಯ್ಯ ಅಯ್ಯ ಅಯ್ಯ.
ಹೋಗು, ನನಗೇನಾಗ್ಬೇಕು. ಬಿದ್ದು ಫೋನ್ ಬೀಳ್ಸಿ ಏನಾದ್ರು ಮಾಡಿದ್ರೆ ಮಾತ್ರ ಸರ್ರ ಕೊಡ್ತೀನಿ ನಾನು ನಿನ್ಗೆ. ಸಾಕು ಬಿಡು, ಕ್ಲೋಸ್ ಮಾಡು ಲಾಗ್ನ, ಎಂಡ್ ಮಾಡು.
ನಾನು ನಮ್ಮ ಸುಮ್ಮನೆ ಆಟಿಕ್ ಮಾಡುತ್ತೆ ತಲೆ ಕೈ ಬಿಲ್ಲೆ.
ತಲೆಕಾಯಿ ಬೋರ್ಡೆ ಅದೆಲ್ಲ ಕಲ್ತ್ಕೊಂಡ ಹೊರಡ ಎಲ್ಲ ಅದ್ರಲ್ಲೇ ಯೂಸ್ ಮಾಡ್ತೀಯ.
ಟಿಗಿಲಿ ಗಿಲಿ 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 ಟಿಗಿಲಿ ಗಿಲಿ ಗಿಲಿ ಗಿಲಿ.
ಸಾಕು, ಕ್ಲೋಸ್ ಮಾಡು. ಅಲ್ಲ ಪುಟ್ಟ TV sound ಒಳಗಡೆ ಹೋಗಕ್ಕಾಗಲ್ಲ, ರೂಮ್ ಒಳಗಡೆ. ಇಲ್ಲೇ ಮಾತಾಡು, ಮಾತಾಡೋದಿದ್ರೆ ಅಲ್ಲೆಲ್ಲ ಫ್ರೂಟ್ಸು Greenery ಎಲ್ಲ.
Welcome.
ಇದು ಈ ಪ್ಯಾಕ್ ಕಷ್ಟಿದ್ದೀರಲ್ಲ, ಇದು ಈ ಪ್ಯಾಕು ಏನು ಮಾಡಬೇಕು ಗೊತ್ತಾ? ಇದರಲ್ಲಿ ಬಟ್ಟೆ ಇರ್ಬಿಟ್ಟು ಏನು ಏನೋ ಇಟ್ಬಿಟ್ಟು ಇಟ್ಬಿಡು. ಆಚೆ ಎಲ್ಲ ನೋಡ್ರಿ ನೋಡ್ರಿ ಕಷ್ಟ ನೋಡ್ರಿ, ಫುಲ್ ಜನ ಐತೆ. ಈ ಗ್ಲಾಸ್ ಕಾಣಿಸ್ತಿದೆಯಲ್ಲ, ಈ ಗ್ಲಾಸ್ ಕಟ್ಟಿದೆಯಲ್ಲ, ಈ ಗ್ಲಾಸ್ ಅದು ನಮ್ದಲ್ಲ, ನಮ್ಮದನ್ನು ಸೇಮ್ ಐತೆ. ಈ ಈ ಕ್ಲಾಸ್ ಕಟ್ಟಿದಲ್ಲ, ಇದೂ ನಮ್ದಲ್ಲ, ಇದು ನಮ್ದಲ್ಲ, ಇದು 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 ಈ ಗ್ಲಾಸು, ಈ ಗ್ಲಾಸು, ಈ ಗ್ಲಾಸು ಇದೆ. ಈ ಥರ ತೋರಿಸ್ತೀನಿ ನೋಡಿ ಗಾಯ್ಸ್. ಇದು ನಂದು, ಇದು ನಮ್ದಲ್ಲ ಮನೆ, ಇದು ಬೇರೆದು ಹೋಟೆಲ್ ಇದು.
ನಿಧಾನಕ್ಕೆ ನಿಧಾನಕ್ಕೆ.
ನಾವು ಆಟ ಆಡ್ತಿದ್ದೀವಿ. ಹಾಯ್ ಗಾಯ್ಸ್, ನಾವು ರೆಸ್ಟೋರೆಂಟಲ್ಲಿ ಇದ್ದೀವಿ,
ರೆಸಾರ್ಟ್.
ರೆಸಾರ್ಟಲ್ಲಿ ಇದ್ದೀವಿ. ಇದು ನಮ್ದೆಲ್ಲ ರೆಸಾರ್ಟು, ಇದು ಬೇರೆ ರೆಸಾರ್ಟು. ಇವಾಗ ನಾವು ಆಟ ಆಡ್ತೀವಿ.
ನಮ್ದು ಮಾಡೋಣ.
ನನ್ನ ಜೊತೆ ಅಣ್ಣ ಕುತ್ಕೊಳ್ಳೋಣ, ನಾನು ವೀಡಿಯೋ ಮಾಡ್ತಿದ್ದಾನೆ. ಸರಿ.
ಅಪ್ಪು ನಂದೆಲ್ಲ ವಿಡಿಯೋ ಮಾಡಲ್ಲ ಬಿಡು, ನನಗೆ ಗೊತ್ತು. ಅಮ್ಕು ಸ್ವಲ್ಪ ಅವನ್ನ ಅವನ ಮೇಲೆ ಹೇಳ್ಸು ಅವನ್ನ. ಸಾಕು ಬಾ, ಅಲ್ಲಿ ಹೋಗೋಣ.
ನೋಡಿ ನೋಡಿ ನೋಡಿ,
ಪಪ್ಪ ಕರಿತೈತೆ.
ಸಾಕು ಬಿಡು.
ನಡಿ ನೀನ್ ನಡಿ, ನೀನ್ ನಡಿ, ನೀನ್ ನಡಿ.
ಕೊಡು ಕೊಡು.
ಚಿನ್ನಿ, ಇಲ್ಲೇ ಕೂತ್ಕೋ.
Welcome. ನಾನು ಚಪ್ಪಲಿ ಹಾಕೊಟ್ಟಿದ್ದೀನಿ. ನಾನು ಚಪ್ಪಲಿ ಹಾಕಲ್ಲ. ಅಯ್ಯ ಪುಯ್ಯ.
चलते थोड़ी देर बैटिंग करते अभी बैठ जा। ऊपर तो वैसे भी लाइट है ना।
Yes! Yes, guys! Yay!
ನಮ್ದೆಲ್ಲ ಹಿಡಿಯೋ, ಬ್ಯಾಕ್ ಕ್ಯಾಮ್ರಾ ಮಾಡು.
Yes, guys. ಇದು ಕಲ್ಲು.
ಆಟ ಆಡೋದು ಇದ್ದೇ ಇರುತ್ತೆ.
ನಾವು ಆಫೀಸ್ ಮೇಲೆ ಹೋಗಿದ್ದು, ಆಟ ಆಡ್ತಿದ್ದು ಅವತ್ತು ರಾತ್ರಿ.
ಗ್ರೀನರಿ ಮಧ್ಯದಲ್ಲಿ ತರ್ಬೋದು, ಅವೆಲ್ಲ ತರ್ಬೋದು ನಾವು.
ಉಪ್ಪು.
चलेंगे ना, अभी अंधेरा होना।
ನಮ್ದು ಹಿಡಿಯೋ, ನನ್ ತೋರ್ಸು.
इधर बोर हो गया यार खड़े होकर बैठकर।
ಫುಲ್ ತೋರ್ಸು.
बैठ जाओ ऐसे आराम से।
ಒಂದು ನಿಮಿಷ ಇರು.
3 दिन से इधर ही बैठे हैं।
ನೀನು
दूसरे बच्चा ही नहीं पास, हमारे पास ही है।
ಈಗ ನೋಡು, ಫುಲ್ ಕವರ್ ಆಗುತ್ತೆ.
वो लोग भी तो है।
हाँ बस ये लोग हैं, मैं नीचे वाले सारे।
ಸಾಕು.
वो लोग मोबाइल है।
ಇರ ಈಗ ಒಂದು ನಿಮಿಷ.
ಸಾಕು ಸಾಕು ಸಾಕು.
चलो तो उसको क्या बोलते,
ಸಾಕಿಡು, ಲಾಗ್ ಇಡು, ಕ್ಲೋಸ್ ಮಾಡು.
यूट्यूब में सर्च करते ना।
Yes yes guys, yes. ನೀವು ಏನು ಅನ್ಕೊಟ್ಟಿದ್ದೀರಾ, ನಾನು ಅದೇ ಅನ್ಕೊಟ್ಟಿದ್ದೀನಿ. ಆಫೀಸ್ ಮೇಲೆ ರಾತ್ರಿ ಹೋಗ್ತೀವಿ. ಆ ಆಫೀಸ್ ಕಟ್ಟಿದ್ದೆ ತಾನೇ?
ಇಂಡೋರ್ ಗೇಮ್ಸ್ ಆಡೋಕ್ಕೆ.
ಆ ಆಫೀಸ್ ಮೇಲೆ ರಾತ್ರಿ ಹೋಗ್ತೀವಿ, ರಾತ್ರಿ ಹೋಗ್ತೀವಿ.
ಏನು ಫಿಶ್ ಆಯ್ತಾ? ಬಾ, ಅಲ್ಲಿ ಫಿಶ್ ಐತೆ ಬಾ. ನಿಧಾನಕ್ಕೆ
ನಾನು ಮಾಡ್ತೀನಿ.
ಬ್ಯಾಕ್ ಕ್ಯಾಮ್ರಾ ಮಾಡಿ ಮಾಡು ಮಾಡಿದಾಗ.
ಇಲ್ಲ.
ಅಲ್ಲಿ ನೋಡಿ ಫಿಶ್, ಫಿಶ್ ತೋರಿಸು. ಹಂಗೆ ತೋರ್ಸೋಕ್ಕಾಗಲ್ಲ, ಬ್ಯಾಕ್ ಕ್ಯಾಮ್ರಾ ಮಾಡು. ಫಿಶ್ ಒಳಗಡೆ ಕದಂಗೆ ತೋರ್ಸಲ್ಲಿ. ಅಲ್ಲಿ ನೋಡು ಗೈಸ್, ಅಲ್ಲಿ ನೋಡಿ ಗೈಸ್, ಫಿಶ್ ಇದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಫಿಶ್ ಎಲ್ಲ.
ಫಿಶು ಫಿಶು ಫಿಶ್ ನೋಡಿ ಗೈಸ್, ಫಿಶ್ ಫಿಶ್ ನೋಡಿ. ರಿಯಲ್ ರಿಯಲ್ ಗೈಸ್, ರಿಯಲ್ ಅಲ್ಲಿ ಫಿಶ್ ಬಿಡೋ ಕೈ.
ರಿಯಲ್ ಫಿಶ್ ಯಾರು ನೋಡೇ ಇಲ್ಲ ಅನ್ನೋ ಥರ ಹೇಳ್ತಾ.
ಅಟ್ ರಿಯಲ್ ಫಿಶ್ ಗೈಸ್. ಇದು
ಅವನ್ನ ನೀನ್ ಮಾಡ್ತೀಯ?
ನೋಡಿ,
ಮಾಡು.
हाँ हम आपको बना रहे हैं, जो भी बना रहा है।
ಇದು ನೋಡಿ, ಇದು ಕೆಳಕ್ಕೆ ನೀರೈತೆ ನೋಡಿ, ಕೆಳಕಿಂದ ರೇಡ್ ಹೋಗ್ತಿದ್ದೆ.
ಏ ಮಾ,
ಇದು ಫುಲ್ಲು ಹೋಗ ಜಾಗ.
ಹಂಗೆ ಹೋಗ್ಬಿಟ್ಟು ಕುತ್ಕೋ ಅಲ್ಲಿ.
ಇದು ಇದು ನೋಡಿ, ಇದು ಇದು ನೋಡಿ
ಹಂಗೆ ಮತ್ತೆ ಬಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಕುತ್ಕೋ. ಅಲ್ಲಿ ಆ ಕಡೆ ಸೀಟಿಗೆ ಹೋಗು,
ದುಬಿಕ್ಕಿದಾನಲ್ಲ.
ಆ ಕಡೆ ಸೀಟಿಗೆ ಹೋಗು, ಇಲ್ಲೆಲ್ಲ ಕುತ್ಕೋ.
ನೋಡಿ ನೋಡಿ ನೋಡಿ. ಚಲೋ ಆಯ್ತು, ಲೈಕ್ ಮಾಡಿ, ಸರಿನಾ?
तो फ्लावर
ಅಯ್ಯ, ನಾನು ಬಿಡಾಕ್ತಿದ್ದೆ ಇವಾಗ. ಅಯ್ಯ, ನನ್ನ ಚಪ್ಪಲಿನೇ ಬಿಚ್ಕೊಂಡೆ.
ಕಿಧರ್
ನೋಡಿ, welcome guys. ನಾನು ಇಲ್ಲಿಂದ ಚಂದ ಮಾಡ್ತೀನಿ ನೋಡಿ.
दिखाओ। हाँ
ಎಸ್, welcome guys, welcome. ಇಲ್ಲಿ ಈ ಪಟ್ಟ ಮೇಲೆ ಹೋಗಿ ಚೆನ್ನಾಗಿ
पानी का है।
ನೀರು ಬರುತ್ತೆ.
ಟೊಮಾಟೊ ಗೈಸ್. ಇವಾಗ ನಾವು ಎಲ್ಲ ಕುಟ್ಕೊಟ್ಟಿದ್ದೀವಿ. ಈ ನೋಡಿ ನೋಡಿ, ಇಲ್ಲಿ ಏನು ಹಾಕೈತೆ ಅಂತ, ಏನು ಬೀರ್ ಹಾಕೈತೆ ಅಂತ. ಅದು ನನ್ನ ಅಪ್ಪ ಅಮ್ಮ, ನನ್ನಣ್ಣ, ನನ್ನಪ್ಪ, ನನ್ನಮ್ಮ ಎಲ್ಲರೂ ಇದ್ದಾರೆ, ಕುಟ್ಕೊಳ್ಳೋರೆ. ಇವಾಗ ನಾನು ಇಲ್ಲ ಹೊರಾಡ್ತಿದ್ದೀನಿ, ವಾಕ್ ಮಾಡ್ತಿದ್ದೀನಿ. ಇಲ್ಲಿಂದ ವಾಪಸ್ ಅಲ್ಲಿ ಹೋಗ್ತೀನಿ ಗೈಸ್. ಹಿಂಗೆ ಹೋಗ್ತೀನಿ ಅಂತ ಕಟ್ಟಲ್ಲ ನೋಡಿ ಗೈಸ್, ಇಡಿ ಗೈಸ್, ನೋಡಿ ನೋಡಿ, ಇಡಿ ಗೈಸ್, ಇಡಿ ನೋಡಿ, ಶೂ ಮಾಡ್ತು ನೋಡಿ, ನೀರು ಬರ್ತಿತ್ತಲ್ಲ ಅದು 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 ಇಲ್ಲಿ ತುಂಬಿಸ್ತಿದ್ದೆ ಆಫೀಸ್ಗೆ. ನೀರು ಕಷ್ಟಿತ್ತಿತ್ತು ತಾನೇ ನಿಮಗೆ. ಆ ನೀರು ಫಿಶ್ ಫಸ್ಟು ಫಿಶ್ ಹಾಕಿಟ್ರು, ಆಮೇಲೆ ನೀರು ಹಾಕಿಟ್ರು, ಆಮೇಲೆ ನೀರು ಹಾಕ್ಮೇಲೆ ಆಮೇಲೆ ಏನೇನು ಆಮೇಲೆ ಏನಂದ್ರೆ ನಮ್ಮ ಕಾಲಿಗೆ ಮಾಡ್ಕೊಳ್ತಿತ್ತು. Welcome guys.
ಎಲ್ಲ ಕಡೆನೂ ಅದೇ ಪ್ರಾಬ್ಲಮ್.
ಬ್ಯಾಂಗ್ಳೂರ್ ಬೇಕು.
ಹಾ, ಬೆಂಗಳೂರಲ್ಲಿ ಎಲ್ಲ ಲ್ಯಾಂಗ್ವೇಜಸ್ ಬರುತ್ತೆ.
ಆಮೇಲೆ ನಾನು ಇಂದ ಚಿಕ್ಕೋನು.
ನಾವು ದೊಡ್ಡವರಾ?
ನಾವು ಓದ್ತೀವಿ.
ಅವ್ರ ಈ ಕಷ್ಟದಲ್ಲ ಈಡೆಲ್ಲ ದೊಡ್ಡವರು.
ವಾವ್, ಎಷ್ಟು ಚೆನ್ನಾಗಿ ಇವು ಎಲ್ಲ ದೊಡ್ಡವರು,
ಅವ್ನು ಕರೆಕ್ಟಾಗಿ ಕ್ಯಾಮ್ರಾನು ಇಟ್ಕೋತಿಲ್ಲ, ಸುಮ್ಮನೆ ಹೆಂಗಂದ್ರೆ ಮಾಡ್ತಾವನೆ.
ಆಮೇಲೆ ಇಬ್ಬರ ಮೇಲೆ ಅಯ್ಯ
ಇವು ಎಲ್ಲ ದೊಡ್ಡವರು,
ಅಲ್ಲಿ ಕುತ್ಕೊಂಡು ಮಾಡು, ನಮ್ದೆಲ್ಲ ಬರುತ್ತೆ.
ಅಯ್ಯ ಅಯ್ಯ
ಇವು ಎಲ್ಲ ದೊಡ್ಡವರು.
ಬೀಳ್ತೀಯ ನೀನು ದುವಿ, ಬೀಳ್ತೀಯ ದುವಿ, ಹಂಗೆಲ್ಲ ಸ್ಟೈಲ್ ಮಾಡ್ಬೇಡ.
ಅದರಿಂದ ಜಂಪ್ ಮಾಡು.
ಅಯ್ಯೋ ಅಯ್ಯ ಅಣ್ಣ ಚಮ್ಮಾಡ ಗೆಲ್ತಿದ್ದಾರೆ ಇಲ್ಲಿಂದ. ಇಷ್ಟು ದೊಡ್ಡ ಮಾಡುತ್ತೆ ಬಾರವೆಲ್ಲ ಇಟ್ಟಿದ್ದೀನಿ ಇಲ್ಲಿದ್ದು.
ಅಣ್ಣ ಜಂಪ್ ಮಾಡಕ್ ಹೇಳ್ತಾ ಇದ್ದಾನೆ ಅಲ್ಲಿಂದ.
ಅಯ್ಯ ಚಮಾಡ. ಇವಾಗ
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ಬಾ, ಇಲ್ಲಿ ಬಾ ದುವಿ.
ಈ ಅಯ್ಯ,
ಅಲ್ಲಿ ನಿಂತ್ಕೋ, ಅದ್ರ ಮೇಲೆ ನಿಂತಿದ್ದಲ್ಲ ಹಂಗೆ ಚೆನ್ನಾಗಿ ಫೋಟೋ ಅಂತ ತೆಗಿತೀನಿ. ಅಪ್ಪ ನೀನು ಹಂಗೆ ಇರು, ಹಂಗೆ ಇರು. ಇಲ್ಲಿ ನೋಡು ದುವಿ ನೀನು.
ಫಸ್ಟ್ ನೀನ್ ಚಮ್ ಮಾಡು, ಫಸ್ಟ್ ನೀನ್ ಚಮ್ ಮಾಡು.
देखो स्माइल, मम्मी को स्माइल करो।
ಇಬ್ರು ಇಬ್ರು
बोल दो, मैं फोटो खिंचवा रहा हूँ, बोल दो।
ವಿಡಿಯೋದಲ್ಲಿ ಹೇಳು.
Hello guys.
Video of ಮಾಡಲ್ಲ ಗೊತ್ತಾ ಇವನು? ಹಾ, ಹಂಗೆ ಕೂತ್ಕೋ ನೀನು, ನೀನು ಹಂಗೆ ಕೂತ್ಕೋ, ಹಂಗೆ ಕೂತ್ಕೋ
ಉಯ್ಕ
ಇಲ್ಲಿ, ಹಂಗೆ ಕೂತ್ಕೋ.
ನಾನು ಚಮ್ ಮಾಡ್ತೀನಿ. ಅಯ್ಯ ಅಯ್ಯ
ನನಗೆ ಇಲ್ಲಿ ಜಂಪು ಮಾಡಲ್ಲ.
ಇಲ್ಲಿ ನೋಡು ಹಂಗೆ. ಏ ಕೂತ್ಕೊಳ್ಳ ಅಪ್ಪ, ನಿಂತು ಸರಿ ಬರಲ್ಲ ಆಮೇಲೆ.
ಅಯ್ಯ, welcome guys.
ಸಾಕು ಬಾರೋ.
ನನ್ನಮ್ಮ ಸುಮ್ಮನೆ ಆಕ್ಟಿಂಗ್ ಮಾಡುತ್ತೆ.
ಅವನೇನೋ ಹೇಳ್ದ, ಅಮ್ಮ ಸುಮ್ಮನೆ ಆಕ್ಟಿಂಗ್ ಮಾಡ್ತಾಳೆ.
ದುಬೆ ಅಲ್ಲಿ ಹೋಗಿ ನಿಂತ್ಕೋ. ಎಲ್ಲ ಉಜ್ಜೋದಾಗ ಮೇಲೆ ಅಲ್ಲಾಡ್ಬಿಟ್ಟದಿದೆ ಎಲ್ಲ
ಟೈಮ್ ಎಷ್ಟು?
ಪೋರ್ಟ್ರೇಟ್ ಸಖತ್ತ ಬರ್ತೈತೆ.
Do time mummy, time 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 time. ಅವ್ರು ಹೇಳ್ತಾರಲ್ಲ ಹಂಗ್ ತೆಗಿ.
ಅವ್ರೇನು ಹೇಳ್ತಾರ?
ಅಲ್ಲಿ find get closer to the subject. Ready.
ತೆಗಿ, ಫಾಸ್ಟಾಗಿ ತೆಗಿ.
अप्पू को देखो ना।
ಅಪ್ಪು ನೋಡು. ಹಾ ತೆಗಿ ತೆಗಿ, ಫಾಸ್ಟಾಗಿ ತೆಗಿ, ಕ್ಯಾಮ್ರಾನ ತೆಗಿ, ಕವರ್ ಮಾಡು ಬೇಗ, ಫಾಸ್ಟಾಗಿ ತೆಗಿ. ಅಯ್ಯ ಅಷ್ಟೊಂದಲ್ಲ, ಅಷ್ಟೊಂದಲ್ಲ, ತೆಗಿ ಅಂದ್ರೆ ಪಟ್ ಪಟ್ ಅಂತ.
ಅದೇನೋ ಹೇಳ್ತಾರಲ್ಲ.
ನಂದೊಂದು ತೆಗಿ ಹಂಗೆ, ಅಲ್ಲೇ ಇರ್ತೀಯ, ಅಲ್ಲಿಂದ ತೆಗಿ, ಅದು ಬಿ ಕಡೆಯಿಂದ.
अरे कैमरा ऑन है, बात करो।
ಸುಮ್ಮನೆ ಕ್ಯಾಮ್ರಾದ
ಸರಿ.
ಇನ್ನೂ ಲೈಟ್ ಹಾಕಿಲ್ಲಲ್ಲ.
ಅಯ್ಯ, ಟುಯ್ಯ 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 ಯಾ ಟುಯ್ಯ. ಕೈ ಸಾಕೈತೆ ಕಲ, ಈ ಕೈ ಸಾಕಾಕಿಲ್ಲ.
ಪೋರ್ಟ್ರೇಟ್ ಅಲ್ಲಿ ತೆಗಿ. ಪಪ್ಪನ್
ಈ ಕೈಲಿ ಮಾಡ್ತಾರೆ, ನಾನು ಈ ಕೈಲಿ ಮಾಡ್ತಿದ್ದೀನಿ.
ಹೆಂಗೋ ವಿಡಿಯೋ ಆಯ್ತು. ಆಮೇಲೆ ನೀವು ಮಾತಾಡೋದು ಡಿಲೀಟ್ ಮಾಡೋಕ್ಕೂ ಇಷ್ಟ ಆಗಲ್ಲ ಗೊತ್ತಾ? ಸುಮ್ಮನೆ ವಿಡಿಯೋಸ್ ಆಗುತ್ತೆ.
ಈ ಕೈಲಿ ಮಾಡ್ತಿದ್ದೀನಿ.
ನಾರ್ಮಲ್ ಹಿಂಗಾದ್ರೆ
हिंदी में कराओ ना ब्लॉग अपना, हिंदी में बनाओ।
हिंदी वाले को कैसे समझ आएगा, है ना?
ಹಾಕಿದೆ ಒಂದು ವಿಡಿಯೋ.
वीडियो डाला है, बोला मैं बाहर बैठ के पहले दिखा रहा सबको, मेरे पापा है, मम्मी है, उसका नाम ये है, ये है। अरे यार गाइस, मैं तो मुंह धोना ही भूल गया। आओ हम मुंह धोते हैं। देखो ये लाइट है, इससे टर्न ऑन, इससे हम बाथरूम की लाइट ऑन करते हैं। देखो देखो देखो, ये लाइट बटन, फिर अंदर जाके, हाँ, फिर अंदर पानी, मुंह धोता हुआ ऐसे ऐसे मुंह धो रहा है, ऐसे पूरा बनाया है इसने ब्लॉग।
उसके बाद
फिर अब उसके बाद कहाँ
टॉयलेट गया, कुछ
वीडियो यूट्यूब पर डाला है इसने, काव्या ने।
ಯೂಟ್ಯೂಬಲ್ಲಿ
ನಮ್ಮ ನಾದಿನಿ ಜೊತೆ ವೀಡಿಯೋ ಕಾಲಲ್ಲಿ ವಿಜಯ್ ಮಾತಾಡ್ತಾಯಿದ್ರು. ಆವಾಗ ನಮ್ಮ ನಾದಿನಿ ಕೇಳ್ತಾಯಿದ್ರು, ಲಾಗೆಲ್ಲ ಮಾಡ್ತಾನ ಅವನು ಅಂತ. ಸೊ ವಿಜಯ್ ಹೇಳ್ತಾಯಿದ್ರು, ಹಾಂ ಅಪ್ಲೋಡ್ ಮಾಡಿದ್ದಾಳೆ ಕಾವ್ಯ, ಲಾಗೆಲ್ಲ ಮಾಡ್ತಾ ಇರ್ತಾನೆ, ಅವನಿಗೆ ತುಂಬ ಇಂಟ್ರೆಸ್ಟ್ ಇದೆ ಅಂತ. ಅದಕ್ಕೆ ನಮ್ಮ ನಾದಿನಿ ಕೂಡ ಹೇಳ್ತಾಯಿದ್ರು, ಇಂಟ್ರೆಸ್ಟ್ ಇದ್ದರೆ ಮಾಡಿಸು ಅಂತ. ಸೊ ಆಮೇಲೆ ಇಂಡೋರ್ ಗೇಮ್ಸ್ ಆಡೋಣ ಅಂದ್ಬಿಟ್ಟು ಮೇಲ್ಗಡೆ ರಿಸೆಪ್ಷನ್ ಮೇಲ್ಗಡೆನೇ ಇದೆ, ಸೊ ಅಲ್ಲಿಗೆ ಅಂತ ಬಂದಿದ್ದೀವಿ.
ಎತ್ಕೋತಾವ ನಾನು
है ना।
ವಾ.
ನೋಡೋಣ ಯಾರು ಬೀಳಿಸ್ತಾರೆ ಅಂತ.
ಆ.
ವಾ ವಾ, ಅಪ್ಪಗ ಐಡಿಯಾ ಐತೆ. ಹಾಂ,
ನೆನ್ನೆ ಹೆಣ್ಮಕ್ಳು ಪಪ್ಪ ಗೆಲ್ತು ಒಂದಾದ್ರು.
ಏನು ಗೇಮ್ ಇದು?
ನನಗೆ ಗೊತ್ತು,
Blue colour.
ಜಿಂಗ.
ಜಿಂಗಲಲ್ಲ.
ಜಿಂಗ ಇದು ಇಂಡಿಯನ್ ಗೇಮ್ ಅಲ್ಲ, ಅದಕ್ಕೆ ಹೆಸರು ಆ ಥರ ಐತೆ.
Blue, blue भी अच्छा। White, white,
ಹೋಯ್ತು ಹೋಯ್ತು,
red, red भी अच्छा लग रहा है। ये
ಪಕ್ಕ ಡಮರ್ ಮಾಡ್ತೀನಿ.
एक दूसरा
ಹಾಂ, ಇನ್ನೊಂದು ಆ್ಯಡ್ ಯೂಸ್ ಮಾಡಂಗಿಲ್ಲ.
टच किधर गया मैं
ದುವಿ ನೋಡು ದುವಿ, ಹೆಂಗ್ ಆಡ್ತಾ ಇದಾರೆ.
ये येलो कलर ये।
ಎಸ್ ಎಸ್ ಮಾಡು ದುವಿ, ಇನ್ನೊಂದ್ಸಲ ಜೋಶಗಿ ಜೋಶಗಿ ಬೇಗ, ನಾನು ವಿಡಿಯೋ ಇಡ್ತಿದ್ದೀನಿ, ಜೋಶಲ್ಲಿ ಮಾಡು.
अभी और कुछ करना है। चेस नहीं, आप हरा दो। मेरे को ये वाला ही पसंद आया।
ಎಸ್ ಹೇಳು.
और मिसिंग है नहीं, खास मिसिंग है इसमें।
ಇಲ್ಲ ಅವನು ಎಸ್ ಅಂತ. ಫೋನ್ ಇಸ್ಕೋ, ಫೋನ್ ಇಸ್ಕೋ. ಇವಾಗ ಎಸ್ ಅಂತ ಮಾಡ್ಲಿಲ್ಲ ಅಂದ್ರೆ.
पापा, इसमें दो दो क्वीन दिया है। दो दो क्वीन क्यों दिया?
दो दो क्यों नहीं हुआ? बात तो करो तुम।
ಇದು ನನ್ನ ಅಪ್ಪ ಅಮ್ಮ ವಾಕ್ ಮಾಡ್ತಾ ಇದ್ದಾರೆ.
ಮಾಡು, ಬರ್ತೀವಿ ಆ ಕಡೆಯಿಂದ.
बोलो मम्मी डुम्मी।
ಹಾ.
ಈಗ ಸ್ಟಾರ್ಟ್ ಮಾಡು, ಈಗ ಬರ್ತೀವಿ, ಬೇಗ ಸ್ಟಾರ್ಟ್ ಮಾಡು. ಕರೆಕ್ಟಾಗಿ ಇಡಿ ನಮ್ದು ಫೇಸು. ಬೇಗ ಸ್ಟಾರ್ಟ್ ಮಾಡು. ಇಲ್ಲ,
ಶೂ ಕಕ್ಕಿ ತೆಗೆದು.
ವಿಡಿಯೋ ಬರ್ತಾಯ್ತಾ?
ಹಾ.
बोला ही नहीं आपने।
My papa, mummy best.
ಎಲ್ಲ
Athlete.
ಹಾಂ ಸಾಕು. ಎಲ್ಲ ಹೆಂಗ್ ಬಂತು ನೋಡ್ತೀನಿ.
जाओ, आइए। तो अभी आप सब बोलते हैं आप बुद्धू हो,
ಮೇಲೆ ಹತ್ತುತ್ತಾನಂತ ಇನ್ನು.
पागल आप
ಇವಾಗ ಇನ್ನೊಂದ್ಸಲ ಹತ್ತು ಅನ್ನು, ನೋಡೋಣ ಹೆಂಗ್ ಹತ್ತುತ್ತಾನೆ.
एक और बार, अब अच्छा एक बार लास्ट लास्ट, जाओ ऊपर, ऊपर चढ़ो, ऊपर चढ़ो, ऊपर चढ़ो।
Hello guys, back to my vlog.
हाँ चटनी, मैं चटनी लाओ, है ना?
Welcome to my vlog. ನೋಡಿ ನೋಡಿ ಮುಖ ನೋಡಿ.
ಸುಮ್ಮನೆ ಮಕ್ಕಳ ಹತ್ರ ತಂದಿಡಿತಾನೆ, ಹಿಂಸೆ ಕೊಡ್ತಾನೆ, ಲಾಗ್ ಮಾಡ್ತೀನಿ ಲಾಗ್ ಮಾಡ್ತೀನಿ ಅಂತ.
ಈಗ ಖಾಲಿ ನೋಡಿ. ನೋಡಿ ನೋಡಿ.
ಬಿಡಲ್ಲ.
Toy toy toy. Toy toy.
Cancel ಮಾಡಕ್
Go on,
हाँ रिकॉर्ड तो नहीं हुआ?
ಬಿಸಿಯಪ್ಪ.
रिकॉर्ड हो गया।
Why do all of these videos involve a freezer? We're always freezing something. If we're not freezing water, we're freezing SpongeBob, we're freezing diapers, and we can't.
gallery full ಆಗ್ಲಿ ಮಾಡ್ತೀನಿ.
Hey!
Yes, I do.
Gallery full ಆಗ್ಲಿ ಕೊಡ್ತೀನಿ ಅವಾಗ.
It's for Pizza Dome.
ನೋಡಿ ನೋಡಿ ನೋಡಿ.
मम्मी को दिखाओ, मम्मी को।
It's in a
Mummy से बैड गर्ल बोलो, मम्मी से बैड गर्ल
ಸುಮ್ಮನೆ ಕುತ್ಕೊಳ್ಳೋಕೆ ಬಿಡಲ್ಲ, ಟಾರ್ಚರ್ ಕೊಡ್ತಾನೆ, ಲಾಗ್ ಮಾಡ್ತೀನಿ log
It's not even frozen. We could just put it in there
बोलो, mummy is a bad girl.
ಮಾಡ್ತೀನಿ ಅಂತ.
out again. We can't have been in there for long. What's the point?
Mommy's a bad girl. Mommy's a bad girl.
Appu, Appu is a bad boy.
Appu is a bad boy.
हाँ, Dhuvik is a bad boy.
Dhuvik is a good boy. Papa is a good boy.
Where's the sellotape?
Parents never teached us how to check.
Why are we taping the mic? Okay, we don't need that clip as well. Well, that was enough.
Yeah.
Where's the steam? Wait, oh, there it is. It's 69 degrees. Okay, sure. At least we have proof this time. Should have done that for the freezer because I didn't believe you.
Full ಈ ಲಾಗಲ್ಲಿ ದುಬಿಕೆ ಕ್ಯಾಮ್ರಾ ಇಟ್ಕೊಂಡಿರೋದು, ಅವನೇ ಫುಲ್ ಲಾಗಲ್ಲಿರೋದು. ನಾನು ಲಾಸ್ಟ್ ಲಾಗಲ್ಲಿ ಹೇಳಿದ್ನಲ್ಲ ದುಬಿಕ್ದೆ ಒಂದು ಅಪ್ಲೋಡ್ ಮಾಡ್ತೀನಿ ಅಂತ, ಸೊ ಇದೇನೆ. ಸೊ ಅವ್ನು ಚಿಕ್ಕವನಾಗಿರೋದ್ರಿಂದ ಅಷ್ಟು ಕ್ಯಾಮ್ರಾ ಎಲ್ಲ ಇಷ್ಟು ಇಟ್ಕೊಳ್ಳೋದಕ್ಕೆ ಬರಲ್ಲ, ಮತ್ತು ಫುಲ್ ಕಂಟಿನ್ಯೂಸ್ ಆಗಿ ಮಾತಾಡೋದು ಇಲ್ಲ, ಸ್ವಲ್ಪ ಸ್ವಲ್ಪ ಸ್ಟಾಪ್ ಮಾಡ್ತಾ ಇರ್ತಾನೆ. ಅವ್ನ ಲಾಗ್ಸ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಜೊತೆ ಅವನು ಕೂಡ ಆ್ಯಡ್ ಮಾಡ್ಕೊಂಡು ಇಬ್ಬರು ಕೂಡ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀವಿ.
My teeth, my toothpaste was almost used up, so I found a small stick and squeezed out every last bit.
One, one ಮಾಡಿ.
It was finally enough for one brushing.
ಯಾವಾಗ ಮುಖ ಹೇಳ್ಕೊಟ್ಟಿದ್ದ ಅವ್ನಿಗೆ ಲಾಗ್ ಮಾಡು ಅಂತ.
When burning incense to honor my deceased parents, I sliced the incense stick into 3 pieces so it would last longer.
ಅಪ್ಪುನೆ.
Every time I go out, I bring a carton of milk with me, then ride my bike to a rest
ಸಾಕು ಇವಾಗ good night ಹೇಳ್ಬಿಡು. ಇನ್ನ ಮಾಡಕ್ ಹೋಗ್ತಿದ್ದೀವಿ ನಾವು ಇವಾಗ. Good night guys
I only ordered one egg and two fried dough sticks. The owner even named this combo after me. Just then, I received a notification about supermarket discounts. I immediately asked to pack up the fried dough sticks, stuck the whole egg into my mouth, washed it down with the milk, and got up to leave. The owner picked up the milk carton and realized it had already expired. After arriving at the supermarket, I went straight to the near expiration section because those items are extremely cheap. I bought a whole pile of things. At checkout, the cashier
ಅವನು ಲಾಗ್ ಎಂಡ್ ಮಾಡೋದಕ್ಕೆ ರೆಡಿ ಇಲ್ಲ. ಸೊ ಫೈನಲಿ ನಾನೇ ಎಂಡ್ ಮಾಡಿದೆ. ಈ ಒಂದು ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.